ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಹನ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹೇಗೆ ಕಾಣ್ತಾ ಇದ್ದಾಳೆ ನಮ್ಮ ಭುವನ ವಿದ್ಯಾ? ಇದು ಅವಳ ಫಸ್ಟ್ ಬರ್ತ್ಡೇಯ ಫ್ರಾಕ್ ಆಯಿತಾ. ಅವಳ ಬರ್ತ್ಡೇಗೆ ಹಾಕಿದ್ದು ಬಿಟ್ಟರೆ ಮತ್ತೆ ಇವತ್ತೇ ಹಾಕಿದ್ದು. ಇಲ್ಲಿ ನಾನೀಗ ಇದ್ದೇನೆ ಶ್ರೀ ಲಕ್ಷ್ಮೀ ವೆಂಕಟರಮಣ ಮಠ, ಪೋಳ್ಯ, ಪುತ್ತೂರಿನ ಹತ್ತಿರ ಆಗ್ತದೆ. ನನ್ನ ಮದುವೆ ಆದದ್ದು ಕೂಡ ಇಲ್ಲಿಯೇ ಆಯಿತಾ, ಎಂಟು ವರ್ಷದ ಹಿಂದೆ. ಇರಲಿ, ಆಗ ಸಗಣಿ ಸಾರಿಸಿದ ನೆಲೆ ಎಲ್ಲ ಇತ್ತು ಇಲ್ಲಿ. ಈಗೆಲ್ಲ ತುಂಬ ಬದಲಾವಣೆ ಆಗಿದೆ, ಎಂಟು ವರ್ಷಗಳೇ ಕಳೆದು ಹೋಯ್ತಲ್ಲ. ಇರಲಿ, ನಾನು ಯಾಕೆ ಇಲ್ಲಿ ಬಂದಿದ್ದೇನೆ ಅಂತ ಹೇಳಿದರೆ ನಿಮಗೆ ಟೈಟಲ್ ನೋಡಿಯೇ ಗೊತ್ತಾಗಿರ್ತದೆ. ನನ್ನ ಅಕ್ಕನ ಮಗುವಿನ ನಾಮಕರಣ, ನನ್ನ ದೊಡ್ಡಪ್ಪನ ಮಗಳು ಅಕ್ಕ ನೇತ್ರ ಅಂತ ಹೇಳಿ. ನೀವು ಮಾರ್ಚ್ ಸಮಯದಲ್ಲಿ ನಾನು ಯಾಕೆ ಬೆಂಗಳೂರಿಗೆ ಬಂದದ್ದು ಇದೇ ಕಾರಣಕ್ಕಾಗಿ ಅಂತ ಹೇಳಿ ಒಂದು ವ್ಲಾಗ್ ನೋಡಿದರೆ, ನನ್ನ ಅಕ್ಕನ ಸೀಮಂತಕ್ಕೆ ಹೋಗಿದ್ದೆಲ್ಲ ಆ ವ್ಲಾಗ್, ಆ ಅಕ್ಕನ ಮಗುವಿನ ನಾಮಕರಣ ಆಯಿತಾ. ನೇತ್ರ ಹಾಗೆ ಮುರಳಿ ಅಂತ ಹೇಳಿ ಅಕ್ಕ ಬಾವ ಅವರ ಮಗುವಿನ ನಾಮಕರಣ. ಸರಿ, ಅಕ್ಕನ ಮಗುವಿನ ನಾಮಕರಣ ಅಂತ ಹೇಳಿ ನಮ್ಮ ಪುಟ್ಟಕ್ಕನನ್ನು ಮಾತ್ರ ತೋರಿಸಿದರೆ ಹೇಗೆಲ್ಲ, ನನ್ನ ಅಕ್ಕನ ಮಗು ಯಾವುದು? ಲಾಸ್ಟ್ ವ್ಲಾಗಲ್ಲಿ ಕೂಡ ಅಕ್ಕನ ಮಗು ಅಂತ ಹೇಳಿದ್ದೆ. ಸೊ ಅಕ್ಕನ ಮಗುವಿನ ಮುಖ ನೋಡುವ ಸಮಯ ಇದು. ನನ್ನ ಅಕ್ಕನ ಮಗಳು, ಮಗಳಾಯ್ತು ಅಕ್ಕನಿಗೆ. ಇವತ್ತು ಅವಳಿಗೆ ಹೆಸರಿಡೋದು ನಮ್ಮ ಸುಬ್ಬಮ್ಮನಿಗೆ. ದೇವರು ಒಳ್ಳೆಯದು ಮಾಡಲಿ ಅಂತ ಕೇಳ್ಕೊಳ್ತಾ ಇದು ಅವಳ ಮುಖ. ಬನ್ನಿ ಮುಂದೆ ಹೋಗ್ತಾ ವ್ಲಾಗ್ ನೋಡುವ. ಬೆಳಗ್ಗಿನ ತಿಂಡಿ ಇದ್ದದ್ದು ಇಡ್ಲಿ, ಚಟ್ನಿ, ಸಾಂಬಾರ್ ಹಾಗೆ ಬನ್ಸ್ ಆಯಿತಾ. ಬನ್ಸಿನದ್ದು ವೀಡಿಯೋ ಮಾಡಲಿಕ್ಕೆ ನಂಗೆ ಮರ್ತು ಹೋಗಿದೆ. ಹಾಗೆ ಸ್ವೀಟ್ ಬಾದಾಮ್ ಪುರಿ ಇದ್ದದ್ದು. ಬೆಳಗಿನ ತಿಂಡಿಯೆಲ್ಲ ಗಟ್ಟಿ ತಿಂದಾದ ನಂತರ ಇಲ್ಲಿ ಕಾರ್ಯಕ್ರಮಗಳೆಲ್ಲ ಶುರುವಾಯ್ತಾ. ಇಲ್ಲಿ ನಾಂದಿ ಕಲಶ ಪೂಜೆ ಆಗ್ತಾ ಉಂಟು. ಹಾಗೆ ಇವತ್ತಿನ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಅಕ್ಕನ ಮಗಳು ಇಲ್ಲೇ ಇದ್ದಾಳೆ ನೋಡಿ. ಹಾಗೆ ಅಕ್ಕನಿಗೆ ಅಂದರೆ ಅಕ್ಕನ ಮಗುವಿಗೆ ಸೋದರ ಮಾವನ ಸ್ಥಾನದಲ್ಲಿ ಕೂತದ್ದು ನಮ್ಮ ಚಿಕ್ಕಪ್ಪನ ಮಗ ವಿಜೇತ ಅಂತ ಹೇಳಿ. ಅಕ್ಕನವರು ಇಬ್ಬರು ಹುಡುಗಿಯರು, ಅಕ್ಕ ಹಾಗೆ ನನಗೆ ಇನ್ನೊಂದು ಅಕ್ಕ, ಈ ಅಕ್ಕನಿಗೆ ತಂಗಿ ನೇಹ ಅಂತ ಹೇಳಿ. ಹಾಗಾಗಿ ಮಕ್ಕಳಿಗೆ ಸೋದರ ಮಾವನ ಸ್ಥಾನಕ್ಕೆಲ್ಲ ಕೂತದ್ದು ನಮ್ಮ ಚಿಕ್ಕಪ್ಪನ ಮಗ ವಿಜೇತ ಅಂತ ಹೇಳಿ. ಮಗುವಿಗೆ ಎರಡನೇ ಸಲ ಬಟ್ಟೆ ಲಂಗ ರವಿಕೆ ಹಾಕಿಸಿದ್ದು. ಅಕ್ಕ ಕ್ಯೂಟಾಗಿ ಒಂದು ಲಂಗ ರವಿಕೆ ಹೊಲಿಸಿದ್ಲು ಈ ಪುಟಾಣಿ ಮಗುವಿಗೆ, ಚಂದ ಕಾಣ್ತಿದ್ಲು.
ನೋಡಿ ನನ್ನ ಚಿಕ್ಕಿ, ನಾನು ಯೂಟ್ಯೂಬರ್ ವೇಸ್ಟ್ ಅಂತ ಹೇಳ್ತಿದ್ದಾರೆ, ಯಾಕೆ ಗೊತ್ತಾ? ಅವ್ರು ಜ್ಯೂಸ್ ಕುಡಿಯೋದನ್ನು ಹಾಕ್ಲಿಲ್ಲ ಅಂತೇಳಿ. ನನ್ನ ವಾಣಿ ಚಿಕ್ಕಿ ಫ್ರೂಟ್ ಪಂಚ್ ಜ್ಯೂಸ್.
ಫ್ರೂಟ್ ಪಂಚ್ ಅಲ್ಲ, ಅವಳಿಗೆ ಈಗ ಮಿನಿ ಸಮೋಸ ಮಿಸ್ ಆಯ್ತು ಅದನ್ನು.
ಇಲ್ಲಯ್ಯ, ಆ ಮಿನಿ ಸಮೋಸ ಬಾ ಚಿಕ್ಕಿ, ನಮ್ಮೊಟ್ಟಿಗೆ ಹೋಗಿ ಒಂದು ಮಿನಿ ಸಮೋಸ ಒಂದು ರೌಂಡ್ ತಿನ್ನುವ ಬಾ.
ಸಮೋಸ ಸಮೋಸ.
ಸಮೋಸ, ಸಂಧಿ ಸಮೋಸ ಅಲ್ಲ, ಸಮೋಸ. ಎಸ್.
ಬಂದವರಿಗೆ ಬಾಯಾರಿಕೆಗೆ ಕುಡಿಲಿಕ್ಕೆ ಇದ್ದದ್ದು ಫ್ರೂಟ್ ಪಂಚ್. ಹೆಸರೇ ಹೇಳುವ ಹಾಗೆ ಎಲ್ಲ ಹಣ್ಣುಗಳನ್ನು ಕೊಚ್ಚಿ ಹಾಕಿ ಮಾಡಿದಂತಹ ಒಂದು ಜ್ಯೂಸ್. ಸ್ವಲ್ಪ ಐಸ್ ಕ್ರೀಮ್ ಕೂಡ ಹಾಕಿದರು ಅದಕ್ಕೆ, ಭಾರಿ ಒಳ್ಳೆಯದಾಗಿತ್ತು. ಅದರ ಜೊತೆ ಸ್ನ್ಯಾಕ್ಸ್ ಆಗಿ ಮಿನಿ ಸಮೋಸ ಕೂಡ ಇತ್ತು. ಇಲ್ಲಿ ಮಗುವಿಗೆ ಈಗ ಆಶೀರ್ವಾದ ಮಾಡ್ತಾ ಇರೋದು ಮಗುವಿನ ಸೋದರತ್ತೆ, ಅಂದರೆ ನನ್ನ ಅಕ್ಕನ ಗಂಡ ಭಾವನ ತಂಗಿಯವರು. ಸೋದರತ್ತೆ ಅಂತ ಹೇಳಿದರೆ ಮತ್ತೆ ಭಾವನಿಗೆ ಅಕ್ಕನ ತಂಗಿಯೂ ಆಗಿರ್ತಾರೆ ಇಲ್ಲಿ. ಅದಾದ ನಂತರ ಇಲ್ಲಿ ಮಗುವಿಗೆ ಕಲಶವನ್ನು ಸುತ್ತು ತರ್ತಾ ಇರೋದು ನಾನು ಚಿಕ್ಕಮ್ಮನ ಸ್ಥಾನದಲ್ಲಿ ನಿಂತು ಈ ಒಂದು ಕೆಲಸವನ್ನು ಮಾಡಿದೆ. ಈ ಸಂದರ್ಭದಲ್ಲೆಲ್ಲ ನಮ್ಮ ಪುಟಾಣಿ ಮಲಗಿದ್ಲು. ಮಕ್ಕಳು ಇಂಥ ಕಾರ್ಯಕ್ರಮದಲ್ಲೆಲ್ಲ ಮಲಗಿದರೆ ಅಮ್ಮಂದಿರಿಗೆ ನೆಮ್ಮದಿ ಆಯಿತಾ, ಇಲ್ಲದಿದ್ದರೆ ಪಾಪ ಅವರಿಗೇನು ಗೊತ್ತಾಗೋದಿಲ್ಲ, ಹರಟೆ ಆಗೋದು ಎಲ್ಲ ಆಗ್ತಾ ಇರ್ತದೆ. ಈ ಸಂದರ್ಭದಲ್ಲಿ ಅವಳು ಮಲಗಿದ್ಲು. ಹೋಮ ಕಾರ್ಯಕ್ರಮ ಎಲ್ಲ ಆದ ನಂತರ ಇಲ್ಲಿ ಮಗುವಿಗೆ ಹೆಸರಿಡುವ ಕಾರ್ಯಕ್ರಮ ಆಗ್ತಾ ಉಂಟು. ನಮಗೆ ಮೊದಲಿಗೆ ಯಾವತ್ತು ಹೆಸರಿಡುವಾಗ ಹರಿವಾಣದಲ್ಲಿ ಅಕ್ಕಿ ಹಾಕಿ ತಂದೆಯಾದವರು ಅರಿಶಿನ ಕೊಂಬಿನಲ್ಲಿ ಪೌರೋಹಿತರ ಮುಖೇನ ಆ ಅಕ್ಕಿ ಕಾಳಿನ ಮೇಲೆ ಹೆಸರು ಬರೆಯೋದು, ನಾವೇನು ಇಡ್ತೇವೋ ಅದನ್ನು. ನಮಗೆ ನಾಲ್ಕು ಹೆಸರಿಡಲಿಕ್ಕೆ ಇರ್ತದೆ. ಅದರಲ್ಲಿ ಒಂದು ವ್ಯಾವಹಾರಿಕ ನಾಮ, ಮಾಸನಾಮ, ಹಾಗೆ ನಕ್ಷತ್ರಕ್ಕೆ ಸಂಬಂಧಪಟ್ಟ ಹೆಸರು, ಆಮೇಲೆ ಆ ನಕ್ಷತ್ರಕ್ಕೆ ಯಾವ ಅಕ್ಷರದಿಂದ ಶುರುವಾಗ್ತದೆ ಅದೊಂದು ಹೆಸರು, ಆಮೇಲೊಂದು ವ್ಯಾವಹಾರಿಕ ನಾಮ ಅಂತೆಲ್ಲ ಇಡಲಿಕ್ಕೆ ಇರ್ತದೆ. ಹಾಗೆ ಆ ಎಲ್ಲ ಹೆಸರುಗಳನ್ನು ಪುರೋಹಿತರ ಸಮ್ಮುಖದಲ್ಲಿ ಆ ಹರಿವಾಣದ ಮೇಲೆ ಅಕ್ಕಿ ಹಾಕಿರ್ತೇವಲ್ಲ ಅದರ ಮೇಲೆ ಬರೀಲಿಕ್ಕಿರ್ತದೆ. ಅದಾದ ನಂತರ ನಮಗೆ ಮಗುವಿನ ಕಿವಿಯಲ್ಲಿ ಹೇಳುವ ಕ್ರಮ ಆಯಿತಾ. ಇಲ್ಲೇನೋ ಅವಳೆಷ್ಟಕ್ಕೆ ಎಚ್ಚರಾಗಿ ಆಟಾಡ್ತಾ ಇದ್ಲು, ಪುಣ್ಯಕ್ಕೆ ಒಳ್ಳೆ ಮೂಡಲ್ಲಿದ್ಲು ಆಗ. ಆದರೆ ಎಷ್ಟು ಆರಾಮದಲ್ಲಿದ್ದರು ಆ ಮಕ್ಕಳನ್ನು ಎತ್ತಿ ಆಚೆ ಈಚೆ ಎಲ್ಲ ಮಾಡುವಾಗ ಅವರಿಗೆ ಕೈಕಾಲು ನೋವಾಗೋದು, ಮೈ ನೋವಾಗೋದು ಎಲ್ಲ ಸಹಜ. ಎಳೆ ಮಕ್ಕಳಲ್ವ, ಸ್ವಲ್ಪ ದೊಡ್ಡಾಗಬೇಕು, ನೋಡ್ತಾ ಇದ್ದಾಳೆ. ಈಗ ಅಲ್ಲಿ ಹರಿವಾಣದಲ್ಲೆಲ್ಲ ಹೆಸರು ಬರ್ತಾ ಆದ ನಂತರ ಮಗುವಿನ ಕಿವಿಯಲ್ಲಿ ಮಗುವಿನ ಹೆಸರು ಹೇಳುವಂಥ ಸಂದರ್ಭ ತಂದೆಯಾದವರು ಪ್ರಥಮವಾಗಿ ಹೇಳೋದು. ಈಗ ನಾನು ನಾಲ್ಕು ಹೆಸರು ಇಡ್ಲಿಕ್ಕುಂಟು ಅಂತ ಹೇಳಿದೆಲ್ಲ, ಆ ನಾಲ್ಕು ಹೆಸರನ್ನು ಆ ಮಗುವಿನ ಕಿವಿಯಲ್ಲಿ ಹೇಳಲಿಕ್ಕೆ ಇರ್ತದೆ. ಇಂತಿಂಥ ಸಂದರ್ಭದಲ್ಲಿ ಇಂತಿಂಥ ಹೆಸರು ಅಂತೆಲ್ಲ ಹೇಳಿ ನಂತರ ವ್ಯಾವಹಾರಿಕ ನಾಮ ನಿನ್ನದು ಇಂಥದ್ದು, ನಾವೇನು ಹೆಸರಿಡ್ತೇವೆ ಅದು ಅಂಥೇಳಿ ಕಿವಿಯಲ್ಲಿ ಹೇಳಲಿಕ್ಕೆ ಇರ್ತದೆ. ತಂದೆಯಾದವರು ಅದನ್ನು ಮೂರು ಬಾರಿ ಹೇಳಲಿಕ್ಕಿರ್ತದೆ. ನೋಡಿ, ಅಷ್ಟಾಗುವಾಗ ಅವಳಿಗೆ ಎತ್ತಿ ಆಗುವಾಗ ಹರಟೆ ಆಗ್ಲಿಕ್ಕೆ ಶುರುವಾಯಿತು. ಮಕ್ಕಳಿಗೆ ಹಾಗೆ ಆಯಿತಾ, ಈ ವಿಶೇಷ ದಿನಗಳಲ್ಲೆಲ್ಲ ಎಲ್ಲರೂ ಎತ್ತಿ ಆಗುವಾಗ ಮೈಕೈನೆಲ್ಲ ನೋವು ಬರೋದು ನಮಗೆ ಪ್ರಥಮವಾಗಿ ಕಾಣುವ ಖುಷಿ, ನಮಗೆ ಮುಟ್ಟದೇ ಇರಲಿಕ್ಕೆಲ್ಲ ಆಗುವುದಿಲ್ಲ, ಇರಲಿ. ಅದಾದ ನಂತರ ತಾಯಿಯಾದವಳು ಆ ವ್ಯಾವಹಾರಿಕ ನಾಮವನ್ನು ಮಗುವಿನ ಕಿವಿಯಲ್ಲಿ ಮತ್ತೆ ಮೂರು ಸಲ ಹೇಳಲಿಕ್ಕೆ ಇರ್ತದೆ. ಹಾಗಾದರೆ ನನ್ನ ಅಕ್ಕ ಭಾವನ ಮಗುವಿನ ಹೆಸರು ಏನು, ಹೆಸರೇನು ಅಂತ ಇಲ್ಲಿ ರಿವೀಲ್ ಮಾಡ್ತಾರೆ ಈಗ ನೋಡಿ ಆಯಿತಾ. ಎಲ್ಲರೂ ಕುತೂಹಲದಲ್ಲಿ ಕಾಯ್ತಾ ಇದ್ದಂತಹ ಹೆಸರು ಶ್ರೀದಾ. ಇನ್ನು ಮುಂದೆ ಅವಳ ನಾಮಧೇಯ ಶ್ರೀದಾ ಅಂತ ಹೇಳಿ. ಇದೊಂಥರ ಕ್ಯೂರಿಯಸ್ ಮೂಮೆಂಟ್ ಅಲ್ಲ, ಒಂದು ನಾಮಕರಣಕ್ಕೆ ಹೋಗಿ ಬಂದಾಗ ಎಲ್ಲರಿಗೂ ಇಂಥ ಹೆಸರು, ಮಗುವಿನ ಹೆಸರು ಏನು ಅಂತ ಹೇಳಿ ಶ್ರೀದಾ ಅಂತ ಅವಳ ಹೆಸರು. ಹೆಸರಿಡುವ ಕಾರ್ಯಕ್ರಮ ಎಲ್ಲ ಆದ ನಂತರ ಇಲ್ಲಿ ಮಗುವಿಗೆ ಅನ್ನಪ್ರಾಶನ ಮಾಡ್ತಾ ಇದ್ದಾರೆ. ತಂದೆಯಾದವರೇ ಪ್ರಥಮವಾಗಿ ಅನ್ನಪ್ರಾಶನವನ್ನು ಮಾಡಿಸುವಂಥದ್ದು. ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರುವ ಹಾಗೆ ಅನ್ನಪ್ರಾಶನ ಅಂತ ಹೇಳಿದರೆ ಮಗುವಿಗೆ ಪ್ರಥಮ ಆಹಾರವನ್ನು ನೀಡುವಂಥದ್ದು. ಸೀದಾ ಕೊಡಲಿಕ್ಕಾಗ್ತದ ಇಲ್ಲ, ಅದಕ್ಕೊಂದು ಕ್ರಮ, ಮುಹೂರ್ತ, ಗಳಿಗೆ ಅಂತೆಲ್ಲ ಇರ್ತದೆ. ಆ ಗಳಿಗೆಯಲ್ಲಿ ಮಗುವಿಗೆ ಈಗ ಅನ್ನಪ್ರಾಶನವನ್ನು ಮಾಡ್ತಾ ಇದ್ದಾರೆ. ಪ್ರಥಮವಾಗಿ ತಿನ್ನಿಸುವಾಗ ಸಿಹಿ ಪಾಯಸ, ಹಾಲು ಪಾಯಸ ತಿನ್ನಿಸೋದು. ಈ ಸಂದರ್ಭದಲ್ಲೆಲ್ಲ ಅವಳು ಚಂದ ನಿದ್ದೆ ಮಾಡಿದ್ಲು ಆಯಿತಾ. ಆಮೇಲೆ ಸ್ವಲ್ಪ ಬಾಯಿಯ ಒಳಗೆ ಹೋಗಲಿ, ಅವಳಿಗೆ ರುಚಿ ಗೊತ್ತಾಗಬೇಕಲ್ಲ ಅಂಥೇಳಿ ಸ್ವಲ್ಪ ಬಾಯಿಯ ಒಳಗೆ ಹಾಕಿದ್ದು. ಅವಳಿಗೆ ಅದು ರುಚಿ ಸಿಕ್ಕಿತ್ತು. ಆ ನಿದ್ದೆಗೆಲ್ಲೂ ಬಾಯನ್ನೆಲ್ಲ ಒಮ್ಮೆ ಚಪ್ಪರಿಸಿಕೊಂಡ್ಳು. ಆ ಥರ ಒಮ್ಮೆ ರುಚಿ ಸಿಕ್ಕಿದರೆ ಕೊಟ್ಟಂತಹ ಅಪ್ಪ ಅಮ್ಮನಿಗೂ ನೆಮ್ಮದಿಯ, ಫಸ್ಟ್ ಕೊಡೋದಲ್ಲ ನಮ್ಮ ಮಗಳು ತಿನ್ನಲು ಅಂತ ಅವರಿಗೂ ಖುಷಿ ಆಗ್ತದೆ. ಯಾಕೆ ನಾನು ಇಷ್ಟು ಖುಷಿಪಟ್ಟು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಎಲ್ಲ ತಂದೆ ತಾಯಿಯಂದಿರಿಗೂ ಅವರ ಮಕ್ಕಳು ಅಂತ ಹೇಳಿದರೆ ಅವರಿಗೆ ತುಂಬ ಪ್ರೀತಿ, ಹಾಗೆ ದೇವರು ಕೊಟ್ಟ ಮಗು ಅಂತಲೇ ಎಲ್ಲರೂ ಭಾವಿಸೋದು ಆಯಿತಾ. ಯಾರೂ ಅದರಿಂದ ಹೊರತೇನಲ್ಲ, ನನ್ನ ಮಗು ನನ್ನ ಮಗು ಮಾತ್ರ ಇರುವುದು ಅಂತ ಹೇಳಿ ನಾವು ಅಂದುಕೊಂಡರೂ ಸಹ ಪ್ರಪಂಚದಲ್ಲಿ ಎಲ್ಲರಿಗೂ ದೇವರು ಮಕ್ಕಳು ಕೊಟ್ಟಿರ್ತಾನೆ, ಅವರಿಗೆಲ್ಲ ಅದು ಆ ಸಂದರ್ಭದಲ್ಲಿ ವಿಶೇಷವೇ ಆಗಿರ್ತದೆ. ಹಾಗಾಗಿ ನಾನಿಲ್ಲಿ ಇಷ್ಟು ಖುಷಿ ಪಟ್ಟುಕೊಂಡು ಹೇಳ್ತಾ ಇದ್ದೇನೆ. ಜೊತೆಗೆ ನಮ್ಮ ಮಕ್ಕಳಿಗೆ ನಾವು ಏನು ಅನ್ನಪ್ರಾಶನ ಮಾಡಿರ್ತೇವೆ, ನಾಮಕರಣ ಮಾಡಿರ್ತೇವಲ್ಲ, ಆ ಮೊಮೆಂಟ್ಗಳೆಲ್ಲ ನೆನಪಾಗ್ತಾ ಇರ್ತದೆ. ಹಾಗಾಗಿ ನಿಮ್ಮ ಜೊತೆ ಇಷ್ಟು ಸಂತೋಷಪಟ್ಟು ಈ ವಿಷಯವನ್ನು ಹಂಚಿಕೊಳ್ತಾ ಇದ್ದೇನೆ.
ಮಗುವಿನ ತಂದೆ ಅನ್ನಪ್ರಾಶನ ಮಾಡಿದ ನಂತರ ಮಗುವಿನ ತಾಯಿ ಅನ್ನಪ್ರಾಶನ ಮಾಡಿಸ್ತಾರೆ. ನಂತರ ಬಂಧುವರ್ಗದವರೆಲ್ಲ ಅನ್ನಪ್ರಾಶನವನ್ನು ಮಾಡಿಸ್ತಾರೆ. ಈಗ ಇಲ್ಲಿ ಅನ್ನಪ್ರಾಶನ ಮಾಡಿಸಿದ್ದು ಮಗುವಿನ ಸೋದರ ಮಾವ. ಹಾಗೆ ಈಗ ಅನ್ನಪ್ರಾಶನ ಮಾಡಿಸ್ತಿರುವುದು ನನ್ನ ಅಕ್ಕನ ಅತ್ತೆ. ಅದಾದ ನಂತರ ಒಬ್ಬೊಬ್ಬರೇ ಅನ್ನಪ್ರಾಶನ ಮಾಡಿಸಿದ್ರು. ಎಲ್ಲ ಸಂದರ್ಭದಲ್ಲಿ ನಿದ್ದೆ ಮಾಡಿದ್ಲು. ಈ ಬೇಕಾದ ಸಂದರ್ಭದಲ್ಲೆಲ್ಲ ಮಕ್ಕಳು ನಿದ್ದೆ ಮಾಡಿದರೆ ನಮಗೆ ಶೇ ಅಂತಾಗೋದು. ಪಾಪ ಎಂಥ ರುಚಿ ಗೊತ್ತಾಗಿರ್ಬೋದು ಅಂತ ಗೊತ್ತಿಲ್ಲ ಈ ಪುಟ್ಟುವಿಗೆ. ಈಗ ಇಲ್ಲಿ ಕೂರಿಸಿದ್ದು ಹೊಸಗೆಗೆ ಅಂತ. ನಾವು ಉಡುಗೊರೆ ಕೊಡೋದಕ್ಕೆ ಹೊಸಗೆ ಅಂತ ಹೇಳೋದಾಯ್ತಾ. ಇಲ್ಲಿ ಮಗುವನ್ನು ಹಿಡ್ಕೊಂಡು ಕೂತದ್ದು ಸೋದರ ಅತ್ತೆ. ಈ ಒಂದು ಅಧಿಕಾರ ಗೌರವ ಎಲ್ಲ ಹಿಡ್ಕೊಳ್ಳಿಕ್ಕಿರೋದು ಸೋದರತ್ತೆಗೆ ಅಂತ ಲೆಕ್ಕ ಮಗು ಇದು. ಹಾಗೆ ಇಲ್ಲಿ ಪ್ರಥಮ ಉಡುಗೊರೆ ಅಜ್ಜಿ ಮನೆ ಸೈಡಿಂದ ಬರೋದು ಅಂತ ಲೆಕ್ಕ. ಇಲ್ಲಿ ಆ ಉಡುಗೊರೆಯನ್ನು ಸೋದರ ಮಾವನ ಸ್ಥಾನಕ್ಕೆ ಕೂತ ನನ್ನ ಚಿಕ್ಕಪ್ಪನ ಮಗ ತಮ್ಮ, ಹಾಗೆ ಚಿಕ್ಕಮ್ಮ ಮಗುವಿನ ಇನ್ನೂ ಸಣ್ಣ ಅಜ್ಜಿ, ಅಜ್ಜಿ ಮನೆ ಸೈಡಿಂದ ಬರೋದಾದರೆ ಅವರು ಕೊಡ್ತಾ ಇದ್ದಾರೆ. ನಂತರ ಇಲ್ಲಿ ಮಗುವಿನ ಅಜ್ಜನ ಮನೆ, ಅಜ್ಜ ಅಜ್ಜಿ ಇವರೇ ನನ್ನ ದೊಡ್ಡಪ್ಪ ದೊಡ್ಡಮ್ಮ, ಅವರು ಇಲ್ಲಿ ಉಡುಗೊರೆಯನ್ನು ಮಾಡ್ತಾ ಇದ್ದಾರೆ. ನಂತರ ಇಲ್ಲಿ ಮಗುವಿನ ಮನೆ ಅಜ್ಜಿ ಉಡುಗೊರೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಉಡುಗೊರೆ ಮಾಡ್ತಾ ಇರೋದು ಮಗುವಿನ ಚಿಕ್ಕಮ್ಮನ ಗಂಡ, ಅಂದರೆ ಚಿಕ್ಕಪ್ಪನೇ ಆಗ್ತಾರಲ್ಲ, ಅವರು ಉಡುಗೊರೆ ಮಾಡ್ತಾ ಇದ್ದಾರೆ. ಹಾಗೆ ಇದು ಸೋದರತ್ತೆ ಹಾಗೆ ಸೋದರತ್ತೆ ಗಂಡ ಅವರು ಸೇರಿ ಉಡುಗೊರೆ ಮಾಡ್ತಾ ಇರೋದು. ಅದಾದ ನಂತರ ಮತ್ತೆ ಎಲ್ಲರೂ ಬಂದವರೆಲ್ಲ ಹೊಸಗೆ ಹಾಕ್ತಾರೆ, ಉಡುಗೊರೆ ರೂಪದಲ್ಲಿ ಏನಾದರೂ ಕೊಡ್ತಾರಲ್ಲ, ಬಂದು ಆಶೀರ್ವಾದ ಮಾಡಿ ಹೋಗ್ತಾರೆ. ನಮ್ಮ ಭಾರ್ಗವನಿಗಂತೂ ಭಾರಿ ಕ್ಯೂರಿಯಸ್ ಆಗಿತ್ತು, ನಾನೇ ಕೊಡೋದು ಅಂತ ಹೇಳಿ. ಆಯಿತು ನೀನೇ ಕೊಡು ಅಂತ ಹೇಳಿ ಅವನ ಕೈಯಲ್ಲೆಲ್ಲ ಕೊಡಿಸಿ ಆಯಿತು. ಹಾಗೆ ಅವನಿಗೆ ಆಶೀರ್ವಾದ ಮಾಡಲಿಕ್ಕೆ ಅಂತ ಎಲ್ಲಿಯೂ ಸಿಗೋದಿಲ್ಲಲ್ಲ, ಇದೇ ಫಸ್ಟ್ ಟೈಮ್ ಸಿಗೋದಲ್ಲ. ಹಾಗೆ ಭಾರಿ ಗೌಜಿಯಲ್ಲಿ ಆಶೀರ್ವಾದ ಎಲ್ಲ ಮಾಡಿ ಬಂದ. ಅದಾದ ನಂತರ ಇಲ್ಲಿ ಮಗುವಿಗೆ ಆರತಿಯನ್ನು ಬೆಳಗ್ತಾ ಇದ್ದೇವೆ, ಒಳ್ಳೆಯದಾಗಲಿ ಅಂತ ಹೇಳಿ. ಇವನು ಕೂಡ ಸೇರಿಕೊಂಡಿದ್ದಾನೆ ನೋಡಿ. ಹೊಸಗೆ ಹಾಕೋದು, ಹಾಗೆ ಕೊನೆಗೆ ಮಂತ್ರಾಕ್ಷತೆ, ಇದೆಲ್ಲವೂ ಆದ ನಂತರ ಹೊಟ್ಟೆ ಪಕ್ಷ ಬಗೆ ಬಗೆ ಹೂರಣ ಅಂತ ಹೇಳಿ ಸುಮಾರು ಬಗೆಯ ಅಡುಗೆಗಳು ಇತ್ತು, ಸುಮಾರು ಬಗೆಯ ಐಟಮ್ಗಳೆಲ್ಲ ಇತ್ತು. ಗ ಊಟ ಎಲ್ಲ ಭಾರಿ ಒಳ್ಳೆಯದು ಕೂಡ ಆಗಿತ್ತು. ಮಾಮೂಲಿ ಊಟಕ್ಕೆ ಏನೆಲ್ಲ ಇರ್ತದೆ ಆ ಐಟಮ್ ಎಲ್ಲ ಇತ್ತು. ಜೊತೆಗೆ ಪೂರಿ, ಕೂರ್ಮ, ಪಲಾವ್, ಅದಕ್ಕೆ ಪಲಾವಿಗೆ ಸಲಾಡ್, ಹಾಗೆ ಸಿಹಿ ಅಂತ ಹೇಳಿ ಗೋಧಿ ಹಲ್ವ ಇತ್ತು. ಅದರ ಗೋಧಿ ಹಲ್ವದ ಜೊತೆಗೆ ನಮ್ಮ ಕಡಲೆಬೇಳೆ ಹೋಳಿಗೆ ಇತ್ತು. ಅದಾದ ನಂತರ ಖಾರಕ್ಕೆ ಅಂತ ಹೇಳಿ ಇಲ್ಲಿ ಬೇಬಿ ಕಾರ್ನಿದು ಪೋಡಿ ಇತ್ತು. ಕೊನೆಗೊಂದು ಐಡಿಯಲ್ನವರದ್ದು ಚಿಕ್ಕು ಐಸ್ ಕ್ರೀಮ್ ಕೂಡ ಇತ್ತು. ಇದಾಗಿತ್ತು ನನ್ನ ಅಕ್ಕನ ಮಗುವಿನ ಅನ್ನಪ್ರಾಶನ ಹಾಗೂ ನಾಮಕರಣದ ಒಂದು ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ. ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.